ಸರ್ವರಿಗೂ ಸುಸ್ವಾಗತ. ಈ ದಿನದ ಸಂಚಿಕೆಯಲ್ಲಿ ನಾವು ಶನಿಗ್ರಹದ ಕಾರಕತ್ವಗಳ ಬಗ್ಗೆ ತಿಳಿಯೋಣ. ಗ್ರಹಗಳಲ್ಲಿ ಶನಿದೇವರಿಗೆ ನೌಕರ ಅಥವಾ ಸೇವಕ ಅನ್ನೋ ಬಿರುದು ಇದೆ. ನೌಕರರಾಗಿರಬಹುದು, ಸೇವಕರಾಗಿರಬಹುದು, ಸ್ವಚ್ಛ ಮಾಡುವಂಥವರಾಗಿರಬಹುದು, ಡಿ ವರ್ಗದ ಕರ್ಮಚಾರಿಗಳಾಗಿರಬಹುದು. ಈ ಎಲ್ಲ ಬಗೆಯ ಕೆಲಸಗಾರರು ಹಾಗೂ ಕಾರ್ಮಿಕರು ಇವರೆಲ್ಲರೂ ಸಹ ಶನಿದೇವರ ಅಧೀನದಲ್ಲೇ ಬರ್ತಾರೆ. ಅದಲ್ಲದೆ ಶನಿದೇವರು ಯಾವುದೇ ಒಂದು ರಾಜಧಾನಿಯ ಯೂನಿಯನ್ ಅಥವಾ ಒಂದು ಗುಂಪಿನ ನಾಯಕ ಇವುಗಳ ಕಾರಕನಾಗಿರ್ತಾನೆ. ಕೆಲವೊಂದು ಕಡೆ ನೀವು ಕೆಲವೊಂದು ನೌಕರರ ಸಂಘ, ಕರ್ಮಚಾರಿಗಳ ಸಂಘ, ಹೀಗೆ ಅನೇಕ ಚಿಕ್ಕ ಪುಟ್ಟ ಒಂದು ಸಂಘಗಳನ್ನ, ಒಂದು ಯೂನಿಯನ್ಗಳನ್ನ ನಾವು ನೋಡಿದಾಗ ಇವೆಲ್ಲವುದರ ಕಾರಕ ಶನಿದೇವರಾಗಿರ್ತಾರೆ. ಇವೆಲ್ಲವೂ ಸಹ ಶನಿದೇವರ ಅಧೀನದಲ್ಲೇ ಬರುವಂಥದ್ದು. ನೋಡಿ, ಒಬ್ಬ ರಾಜನಿಗೂ ಪ್ರಧಾನಮಂತ್ರಿಗೂ ಹಾಗೂ ಚಿಕ್ಕ ಪುಟ್ಟ ಯೂನಿಯನ್ಗಳ ಅಥವಾ ಸಂಘಗಳ ಗುಂಪುಗಳ ನಾಯಕನಿಗೆ ವ್ಯತ್ಯಾಸಗಳಿರುತ್ತೆ. ಎರಡೂ ಸಹ ಒಂದೇ ಅಲ್ಲ. ಅದನ್ನ ನೀವು ಜ್ಞಾಪಕದಲ್ಲಿ ಇಟ್ಕೊಳ್ಬೇಕು. ಸೂರ್ಯನಿಗೂ ಶನಿಗೂ ಬಹಳ ವ್ಯತ್ಯಾಸ ಇದೆ. ಸೂರ್ಯ ಅಂತ ಬಂದಾಗ ನಾವು ರಾಜ, ಅಧಿಕಾರಿ ಈ ಬಗೆಯಾಗಿ ಅರ್ಥ ಮಾಡ್ಕೊಳ್ತೇವೆ. ಆದರೆ ಶನಿಯ ವಿಚಾರ ಬಂದಾಗ ಚಿಕ್ಕ ಪುಟ್ಟ ಸಂಘಗಳು, ಗುಂಪುಗಳು ಇವುಗಳ ಕಾರಕತ್ವಗಳನ್ನ ಮಾತ್ರ ನಾವು ಶನಿಯ ಅಧೀನದಲ್ಲಿ ನಾವು ಕಾಣಬೇಕಾಗತ್ತೆ. ಹಾಗೂ ಈ ಚಿಕ್ಕ ಪುಟ್ಟ ಗುಂಪುಗಳು ಅಥವಾ ಸಂಘಗಳು, ಯೂನಿಯನ್ಗಳು ಇವುಗಳ ನಾಯಕರನ್ನ ನಾವು ಶನಿದೇವರ ಅಧೀನದಲ್ಲಿ ಕಾಣಬೇಕಾಗತ್ತೆ. ಶನಿದೇವರು ಏಕಾಂತದ ಕಾರಕನಾಗಿರ್ತಾರೆ ಹಾಗೂ ವೈರಾಗ್ಯದ ಕಾರಕನಾಗಿರ್ತಾರೆ. ಏನ್ ಕಾರಣ? ಅದಕ್ಕೆ ಒಂದು ಪೌರಾಣಿಕ ಹಿನ್ನೆಲೆ ಇದೆ, ಅದನ್ನ ನಿಮ್ಗೆ ಹೇಳ್ತೇನೆ. ಶನಿದೇವರು ಭಗವಂತ ಶಿವನ ಮಹಾನ್ ಭಕ್ತ. ಅವರು ಒಮ್ಮೆ ಧ್ಯಾನದಲ್ಲಿ ಕುಳಿತು ಬಿಟ್ರೆ ಅವರನ್ನ ಎಚ್ಚರ ಮಾಡುವಂಥದ್ದು ಅಷ್ಟು ಸುಲಭ ಅಲ್ಲ. ಒಂದು ವೇಳೆ ಎಚ್ಚರ ಮಾಡಿದ್ರೂ ಸಮಸ್ಯೆ ನಮಗೆ.
ಒಮ್ಮೆ ಏನಾಗುತ್ತೆ, ಶನಿದೇವರು ಭಗವಂತನ ಶಿವನ ತಪಸ್ಸಿನಲ್ಲಿ ಕುಳಿತುಬಿಟ್ಟಿರ್ತಾರೆ. ಅದೇ ಸಮಯಕ್ಕೆ ಋತುಕಾಲದಲ್ಲಿದ್ದಂಥ ಶನಿದೇವರ ಪತ್ನಿ ಶನಿದೇವರನ್ನ ಎಚ್ಚರ ಮಾಡ್ಲಿಕ್ಕೆ ಬರ್ತಾರೆ. ಆದ್ರೆ ಅಲ್ಲಿ ಸುಮಾರು ಪ್ರಯತ್ನಗಳು ನಡೆದ್ರೂ ಸಹ ಶನಿದೇವರನ್ನ ಎಚ್ಚರ ಮಾಡೋದಕ್ಕೆ ಸಾಧ್ಯವಾಗುವುದಿಲ್ಲ. ಕಾಲ ಕಳೆದ ಹಾಗೆ ಶನಿದೇವರ ಪತ್ನಿಯ ಋತುಕಾಲ ಕೂಡ ನಿಂತೋಗುತ್ತೆ, ಮುಗಿದು ಹೋಗುತ್ತೆ. ಇದರಿಂದ ಶನಿದೇವರ ಪತ್ನಿಗೆ ಬಹಳ ಕೋಪ ಉಂಟಾಗುತ್ತೆ. ಅವರು ಶನಿದೇವರಿಗೆ ಶಾಪ ಕೊಟ್ಬಿಡ್ತಾರೆ. ಏನ್ ಶಾಪ ಅಂದ್ರೆ, ತನ್ನ ಹೆಂಡತಿಯನ್ನೇ ನೋಡದೇ ಇರುವಂತ ನೀನು ಇನ್ಯಾರನ್ನು ನೋಡಬೇಡ, ಒಂದು ವೇಳೆ ನೋಡಿದ್ರೆ ಅಲ್ಲಿ ಬಿರುಕು ಉಂಟಾಗಲಿ, ವಿಚ್ಛೇದನ ಉಂಟಾಗಲಿ ಅನ್ನೋದು. ಶನಿದೇವರು ತಪಸ್ಸಿನಿಂದ ಎಚ್ಚರವಾದ ಮೇಲೆ ಪತ್ನಿಯನ್ನು ಶಾಂತಗೊಳಿಸ್ತಾರೆ. ಆಕೆಗೆ ತಾನು ಮಾಡಿದ ತಪ್ಪು ಎಂಥದ್ದು ಅನ್ನೋದನ್ನ ಅರ್ಥ ಮಾಡಿಸ್ತಾರೆ. ಅದೇ ಕೊನೆ ಶನಿದೇವರು ಮತ್ತೆ ಎಲ್ಲೂ ಸಹ ಯಾರನ್ನೂ ಸಹ ನೇರವಾಗಿ ತಲೆ ಎತ್ತಿ ನೋಡೋದಿಲ್ಲ. ಅವರು ತಲೆ ಬಗ್ಗಿಸೇನೆ ನೋಡುವಂಥದ್ದು, ನೇರವಾಗಿ ಯಾರನ್ನೂ ಸಹ ನೋಡೋದಿಲ್ಲ. ಈ ಒಂದು ಪೌರಾಣಿಕ ಕಥೆಯಿಂದ ನಾವು ಏನ್ ತಿಳ್ಕೊಳ್ಬೋದು ಅಂದ್ರೆ, ಏಕಾಂತವಾಸ, ವೈರಾಗ್ಯ, ಪ್ರಭುಭಕ್ತಿ ಇವೆಲ್ಲವೂ ಸಹ ಶನಿದೇವರ ಕಾರಕತ್ವಗಳಾಗಿರುತ್ತೆ. ಇವೆಲ್ಲವೂ ಸಹ ಶನಿದೇವರ ಅಧೀನದಲ್ಲಿಯೇ ಬರುವಂಥದ್ದು. ಯಾರಾದರೂ ನಿಮ್ಮ ಬಳಿ ಅಥವಾ ಕೆಲವೊಂದು ವ್ಯಕ್ತಿಗಳ ಸ್ವಭಾವನೆ ಹೇಗಿರುತ್ತೆ, ತಲೆ ತಗ್ಗಿಸಿಯೇ ಮಾತನಾಡುವಂಥದ್ದು, ಕಣ್ಣುಗಳನ್ನು ನೆಲದ ಮೇಲೆ ಇಟ್ಕೊಂಡು ಮಾತನಾಡುವಂಥದ್ದು, ಇವೆಲ್ಲವೂ ಸಹ ಶನಿದೇವರ ಕಾರಕತ್ವ ಅನ್ನೋದನ್ನ ನಾವು ತಿಳ್ಕೊಳ್ಬೇಕು. ಇದಲ್ಲದೆ ಇನ್ನೊಂದು ಪೌರಾಣಿಕ ಹಿನ್ನೆಲೆ ಇದೆ. ಒಮ್ಮೆ ಪಾರ್ವತಿಯ ಮಗನಾದ ಗಣೇಶನ ಜನ್ಮದಿನೋತ್ಸವ ಇರುತ್ತೆ. ಆ ಜನ್ಮದಿನದ ಉತ್ಸವದ ಕಾರಣವಾಗಿ ದೇವಿ ಪಾರ್ವತಿ ಎಲ್ಲಾ ದೇವತೆಗಳನ್ನ ಆಮಂತ್ರಣ ಮಾಡಿರ್ತಾರೆ. ಅಲ್ಲಿ ಶನಿದೇವರು ಕೂಡ ಬಂದಿರ್ತಾರೆ. ಎಲ್ಲಾ ದೇವತೆಗಳು ಗಣೇಶನಿಗೆ ಆಶೀರ್ವಾದ ಮಾಡುವಾಗ ಶನಿದೇವರು ಮಾತ್ರ ತಲೆಯನ್ನ ಬಗ್ಗಿಸಿಕೊಂಡೇ ಆಶೀರ್ವಾದ ಮಾಡ್ತಾರೆ. ಇದು ಸ್ವಲ್ಪ ವಿಚಿತ್ರ ಅಂತ ಅನಿಸುತ್ತೆ ಪಾರ್ವತಿ ದೇವಿಗೆ. ಆಗ ಪಾರ್ವತಿ ದೇವಿ ಶನಿದೇವರನ್ನ ಕೇಳ್ತಾರೆ, ಯಾಕೆ ನೀವು ಮಾತ್ರ ಯಾಕೆ ತಲೆ ಬಗ್ಗಿಸಿಕೊಂಡೆ ನನ್ನ ಮಗನಿಗೆ ಆಶೀರ್ವಾದ ಮಾಡ್ತಾ ಇದ್ದೀರಿ ಅಂತ. ಶನಿದೇವರು ಮುಜುಗರಕ್ಕೇನು ಒಳಗಾಗಲಿಲ್ಲ, ನಡೆದಿರುವಂಥ ವಿಷಯವನ್ನ ಅಲ್ಲಿ ಹೇಳ್ತಾರೆ. ತಾನು ವೈರಾಗಿಯಾಗಿ ಧ್ಯಾನದಲ್ಲಿ ಕುಳಿತಿರುವಂಥದ್ದು, ಆ ಸಮಯಕ್ಕೆ ತನ್ನ ಹೆಂಡತಿ ಬಂದು ನನ್ನನ್ನ ಎಬ್ಬಿಸಲಿಕ್ಕೆ ಪ್ರಯತ್ನಿಸಿದ್ದು, ತದನಂತರ ಆಕೆ ತನಗೆ ಶಾಪವನ್ನ ನೀಡಿದ್ದು, ಇವೆಲ್ಲವನ್ನು ಸಹ ವಿಸ್ತಾರವಾಗಿ ಪಾರ್ವತಿಯ ಮುಂದೆ ಹೇಳ್ತಾರೆ. ಇದನ್ನ ಕೇಳಿ ಅಲ್ಲಿ ಕುಳಿತಿದ್ದಂತಹ ಎಲ್ಲ ಹೆಂಗಸರು ಸಹ ನಕ್ಬಿಡ್ತಾರೆ, ನಗ್ತಾರೆ. ಆದ್ರೆ ಈ ವಿಷಯ ಪಾರ್ವತಿ ದೇವಿಗೆ ಅಷ್ಟು ಹಿಡಿಸಲಿಲ್ಲ. ಆಕೆ ಹೇಳ್ತಾರೆ, ನೋಡು, ನನ್ನ ಮಗ ಗಣೇಶ ಸಾಮಾನ್ಯ ಅಲ್ಲ, ನೀನು ಆತನನ್ನ ನೇರವಾಗಿ ನೋಡಬಹುದು, ನೇರವಾಗಿ ನೋಡಿ ಆಶೀರ್ವಾದ ಮಾಡಬಹುದು, ಆತನಿಗೇನೂ ಆಗೋದಿಲ್ಲ ಅಂತ ಹೇಳ್ತಾರೆ. ತಾಯಿ ಹೇಳಿದ ಮಾತನ್ನ ತಿರಸ್ಕಾರ ಮಾಡೋಕ್ ಸಾಧ್ಯ ಇಲ್ಲ. ಅದಕ್ಕೆ ಶನಿದೇವರು ತಾಯಿಯ ಮಾತಿಗೆ ಕಟ್ಟುಬಿದ್ದು ಗಣೇಶನನ್ನ ಒಮ್ಮೆ ತಲೆ ಎತ್ತಿ ನೋಡ್ತಾರೆ ಅಷ್ಟೇ. ಗಣೇಶನ ತಲೆ ಆತನ ದೇಹದಿಂದ ಬೇರಾಗಿ ಅದು ಬ್ರಹ್ಮಾಂಡದಲ್ಲಿ ವಿಲೀನಗೊಳ್ಳುತ್ತೆ. ಇದನ್ನ ನೋಡಿದ ತಾಯಿ ಪಾರ್ವತಿ ಮೂರ್ಛೆಗೊಳಗಾಗ್ತಾಳೆ. ಆಗ ಅಲ್ಲಿ ಯಾರ್ಯಾರು ದೇವತೆಗಳು ನೆರೆದಿದ್ರು ಅವರೆಲ್ಲರೂ ಸಹ ವಿಷ್ಣುವಿನ ಹತ್ತಿರ ಹೋಗ್ತಾರೆ. ಈ ರೀತಿಯಾಗಿ ನಡೆದಿದೆ, ಏನು ಮಾಡಬಹುದು ಅಂತ. ಆಗ ಭಗವಾನ್ ವಿಷ್ಣು ಹೇಳ್ತಾರೆ, ಆತನಿಗೆ ಆನೆಯ ತಲೆಯನ್ನ ತಂದು ಜೋಡಿಸಿ ಎಂಬುದಾಗಿ ಹೇಳ್ತಾರೆ. ಅದೇ ರೀತಿಯಾಗಿ ಗಣೇಶನಿಗೆ ಮತ್ತೆ ಆನೆಯ ತಲೆಯನ್ನ ತಂದು ಆತನ ದೇಹಕ್ಕೆ ಕೂರಿಸ್ತಾರೆ. ಆಗ ಆ ವಿಚಿತ್ರವನ್ನ ತಾಯಿ ಪಾರ್ವತಿಗೆ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯವಾಗಲಿಲ್ಲ. ಅದನ್ನ ಕಂಡು ಶನಿದೇವರಿಗೆ ಶಾಪ ಕೊಟ್ಬಿಡ್ತಾಳೆ. ಏನಂದ್ರೆ, ನೀನು ಅಂಗವಿಕಲನಾಗಿಬಿಡು ಅಂತ. ಆಗ ದೇವಿ ಪಾರ್ವತಿ ಮಾಡಿದ್ದನ್ನ ಅಲ್ಲಿ ಇರುವಂತ ದೇವತೆಗಳು ಸಹಿಸಿಕೊಳ್ಳಿಲ್ಲ. ತಾಯಿ, ನೀನು ಹೇಳಿದ್ದಕ್ಕಲ್ವೇ ಶನಿದೇವರು ನಿನ್ನ ಮಗನನ್ನ ನೋಡಿ ಆಶೀರ್ವಾದ ಮಾಡಿದ್ದು? ನಿನ್ನ ಮಾತಿಗೆ ಬೆಲೆ ಕೊಟ್ಟು ತಾನೆ ಶನಿದೇವರು ನಿನ್ನ ಮಗನನ್ನ ನೋಡಿ ಆಶೀರ್ವಾದ ಮಾಡಿದ್ದು. ಇದರಲ್ಲಿ ಶನಿದೇವರ ತಪ್ಪೇನಿದೆ ಅಂತ ಎಲ್ಲರೂ ಸಹ ಶನಿದೇವರ ಪರವಾಗಿ ಮಾತನಾಡ್ತಾರೆ. ಆಗ ಪಾರ್ವತಿ ದೇವಿಗೂ ಕೂಡ ತನ್ನ ತಪ್ಪಿನ ಅರಿವಾಗಿ ಶನಿದೇವರಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಆತನಿಗೆ ದೀರ್ಘಾಯಸ್ಸನ್ನ, ಗ್ರಹಗಳಲ್ಲೇ ಶ್ರೇಷ್ಠವಾದ ಗ್ರಹ ಎಂಬುದನ್ನ ಪಾರ್ವತಿ ದೇವಿ ಶನಿದೇವರಿಗೆ ಕೊಟ್ಟಂತ ವರ. ಆದ ಕಾರಣ ದೀರ್ಘಾಯಸ್ಸು ಇದು ಶನಿದೇವರ ಅಧೀನದಲ್ಲಿ ಬರುತ್ತೆ. ಹಾಗೂ Shani ಆಯಸ್ಸುಕಾರಕನಾಗಿರ್ತಾನೆ. ಆದರೆ ಪಾರ್ವತಿ ದೇವಿ ಶನಿದೇವರಿಗೆ ಕೊಟ್ಟಂತ ವರ ಏನಿದೆ, ನೀನು ಅಂಗವಿಕಲನಾಗು ಅನ್ನೋದು, ಆ ಶಾಪವನ್ನ ಪಾರ್ವತಿ ದೇವಿ ಪೂರ್ತಿಯಾಗಿ ತೆಗೆದು ಹಾಕ್ಲಿಕ್ಕೆ ಸಾಧ್ಯವಾಗಲಿಲ್ಲ. ಅದಕ್ಕೆ ಆ ಶಾಪವನ್ನ ಒಂದು ಕಾಲು ಕುಂಟುವಷ್ಟು ಮಾತ್ರ ಸೀಮಿತಗೊಳಿಸ್ತಾಳೆ. ಆದ ಕಾರಣ Shani ಅಲ್ಲಿಂದಾಚೆಗೆ ತಲೆ ಬಗ್ಗಿಸಿಕೊಂಡೇ ನಡೆಯುವಂಥದ್ದು ಹಾಗೂ ಕುಂಟುತ್ತಾ ನಡೆಯುವಂಥದ್ದು, ಇವೆರಡೂ ಸಹ ಶನಿದೇವರ ಕಾರಕತ್ವವಾಗಿರುತ್ತೆ. ಈ ಕಾರಕದ ಅಧಿಪತಿ ಶನಿದೇವರಾಗಿರ್ತಾರೆ. ಈ ಎರಡೂ ಕಥೆಯನ್ನ ನಿಮ್ಗೆ ಕೇಳಿದ್ರೆ ಏನ್ ಅನ್ಸುತ್ತೆ? ಶನಿದೇವರು ಪಾಪ ಅಂತ ಅನ್ಸೋದಿಲ್ವಾ? ಆ ಅವ್ರದ್ದೇನು ತಪ್ಪೇ ಇಲ್ಲ. ಆದ್ರೂ ಸಹ ಯಾರು ತುಂಬಾ ಮೂಕರಾಗಿರ್ತಾರೆ, ಯಾರು ತುಂಬಾ ಸೌಮ್ಯ ಜೀವಿಗಳಾಗಿರ್ತಾರೆ, ಅಂಥವರಿಗೆ ಲೋಕದಲ್ಲಿ ಕಷ್ಟ ಹೆಚ್ಚು. ನಾನು ನಿಮಗೆ ಮೊದಲ ಕಾರಕತ್ವವನ್ನು ಹೇಳಬೇಕಾದ್ರೆ, ಯಾರ್ಯಾರು ಡಿ ಗ್ರೂಪ್ ಉದ್ಯೋಗಿಗಳಿದ್ದಾರೆ, ಕರ್ಮಚಾರಿಗಳಿದ್ದಾರೆ, ಕಾರ್ಮಿಕರಿದ್ದಾರೆ, ಅವರೆಲ್ಲರೂ ಸಹ ಶನಿದೇವರ ಕಾರಕತ್ವದೊಳಗೆ ಬರ್ತಾರೆ ಅಂತ ಹೇಳಿದ್ದೆ. ಇಲ್ಲಿ ಹಾಗೆ ನೋಡಿದ್ರೆ ಪ್ರತಿನಿತ್ಯ ತಮ್ಮದೇನು ಸಹ ತಪ್ಪಿಲ್ಲದಿದ್ರೂ ಸಹ ಇನ್ನೊಬ್ಬರಿಂದ ಮಾತುಗಳನ್ನು ಕೇಳುವಂಥದ್ದು, ಇನ್ನೊಬ್ಬರಿಂದ ಬೈಗುಳಗಳನ್ನು ಕೇಳುವಂಥದ್ದು, ಇನ್ನೊಬ್ಬರ ಮುಂದೆ ತಲೆಯನ್ನು ತಗ್ಗಿಸಿ ನಿಲ್ಲುವಂಥದ್ದು, ಹೌದಲ್ವ? ನೌಕರರು, ಕಾರ್ಮಿಕರದೆಲ್ಲ ಹೀಗೆ ಅಲ್ವಾ? ಇವೆಲ್ಲವೂ ಸಹ ಶನಿದೇವರ ಅಧೀನದಲ್ಲೇ ಬರುವಂಥದ್ದು. ಆದ ಕಾರಣ ಇಲ್ಲಿ ನಾವು ವೃದ್ಧಾಪ್ಯ ಆಗಿರ್ಬೋದು, ಶಾರೀರಿಕ ಕಷ್ಟಗಳಾಗಿರಬಹುದು, ಕ್ರಮೇಣವಾಗಿ ಕುಂಟುತ್ತಾ ನಡೆಯುವಂಥದ್ದು, ತಲೆ ತಗ್ಗಿಸಿಯೇ ಮಾತನಾಡುವಂಥದ್ದು, ಅವಮಾನ, ಅಪಮಾನ, ವೈರಾಗ್ಯ, ಏಕಾಂತ, ಪ್ರಭುಭಕ್ತಿ, ಇವೆಲ್ಲವೂ ಸಹ ಶನಿದೇವರ ಕಾರಕತ್ವದಲ್ಲಿಯೇ ಬರುತ್ತವೆ. ಈ ಎಲ್ಲ ಕಾರಕಗಳು ಸಹ ಶನಿದೇವರ ಅಧೀನದಲ್ಲಿಯೇ ಬರುತ್ತವೆ. ಇಲ್ಲಿ ನಾನು ನಿಮಗೆ ಇನ್ನೊಂದು ಮುಖ್ಯವಾದ ವಿಷಯವನ್ನ ಹೇಳಬೇಕು. ಇಲ್ಲಿ ಗಮನಿಸಿ, ನಮಗೆ ತಿಳಿದಿರೋ ಹಾಗೆ ಗಣೇಶನ ತಲೆಯನ್ನ ಕತ್ತರಿಸಿದ್ದು ಶಿವ. ಶಿವ ತನ್ನ ಪತ್ನಿಯಾದ ಪಾರ್ವತಿ ದೇವಿಯನ್ನ ಕಾಣೋದಕ್ಕೆ ಹೋಗುವಾಗ ಅಡ್ಡಿ ಬಂದ ಗಣೇಶನ ತಲೆಯನ್ನ ಶಿವ ಕತ್ತರಿಸಿ ಹಾಕ್ತಾನೆ. ಅನಂತರ ಉತ್ತರ ದಿಕ್ಕಿಗೆ ಮುಖ ಮಾಡಿ ಮಲಗಿದ್ದ ಒಂದು ಗಜದ ಅಥವಾ ಆನೆಯ ತಲೆಯನ್ನು ಕತ್ತರಿಸಿ ಗಣೇಶನ ದೇಹಕ್ಕೆ ಮತ್ತೆ ಕೂರಿಸಲಾಯಿತು. ಆದರೆ ಶನಿದೇವರ ಕಥೆಯಲ್ಲಿ ಒಂದು ತರ ಇದೆಯಲ್ಲ, ಅಂತ ನಾವು ಕೇಳ್ಬೋದು, ಪ್ರಶ್ನೆ ಮಾಡಬಹುದು. ಆದರೆ ನೋಡಿ, ಯಾವುದೇ ಒಂದು ಪೌರಾಣಿಕ ಕಥೆ ಆಗಲಿ ಹಿನ್ನೆಲೆ ಆಗಲಿ ಅದು ಒಂದೆರಡು ದಿನಗಳಲ್ಲಿ ನಡೆದಂತಹ ವಿಚಾರಗಳ ಘಟನೆಗಳಲ್ಲ. ಇಲ್ಲಿ ಭಗವಾನ್ ಶಂಕರನಿಂದಲೇ ಗಣೇಶನ ತಲೆಯು ಕತ್ತರಿಸಿದ್ರೂ ಸಹ ಅದಕ್ಕೆ ಕಾರಣ ನಾವು ಈಗ ನೋಡಿದಂತಹ ಶನಿದೇವರ ಕಥೆ. ಶನಿದೇವರ ಶಾಪ ಅಥವಾ ಶನಿದೇವರ ದೃಷ್ಟಿ ಫಲ ಕೊಟ್ಟದ್ದು ಯಾವಾಗ? ಶಂಕರ ತನ್ನ ಮಗನ ತಲೆಯನ್ನ ಕತ್ತರಿಸಿದಾಗ, ಛೇದಿಸಿದಾಗ, ಅದನ್ನ ನಾವು ಪುರಾಣಗಳಲ್ಲಿ ಓದುವಾಗ ಶನಿದೇವರು ದೃಷ್ಟಿ ಬೀರಿದಾಗ ಗಣೇಶನ ತಲೆ ಬ್ರಹ್ಮಾಂಡದಲ್ಲಿ ವಿಲೀನವಾಯಿತು ಅಂತ ಓದ್ತೇವೆ. ಇದು ಕೇವಲ ಒಂದು ದಿನದಲ್ಲಿ ನಡೆದಂತಹ ಘಟನೆಯಲ್ಲ, ಅದನ್ನ ನಾವು ತಿಳ್ಕೊಳ್ಬೇಕು. ಕಪ್ಪು ಬಣ್ಣದ ಮೇಲೆ ಶನಿದೇವರಿಗೆ ವಿಶೇಷವಾದ ಅಧಿಕಾರವಿರುತ್ತೆ. ಕಪ್ಪು ಬಣ್ಣದ ಯಾವುದೇ ವಸ್ತುಗಳಾಗಿರಬಹುದು, ವಸ್ತ್ರಗಳಾಗಿರಬಹುದು, ಖಾದ್ಯ ಪದಾರ್ಥಗಳಾಗಿರಬಹುದು, ಉದಾಹರಣೆಗೆ ಉದ್ದಿನ ಕಾಳು, ಇವೆಲ್ಲವೂ ಸಹ ಶನಿದೇವರ ಕಾರಕತ್ವದಲ್ಲಿಯೇ ಬರುತ್ತವೆ. ಅದಲ್ಲದೆ ಲೋಹ ಅಥವಾ ಕಬ್ಬಿಣ, ಇದು ಶನಿದೇವರ ಧಾತು. ಇನ್ನು ಶನಿದೇವರ ರತ್ನ ಅಂದ್ರೆ ಅದು ನೀಲಂ. ನೀಲಂ ಅನ್ನೋದು ಶನಿದೇವರ ರತ್ನವಾಗಿರುತ್ತೆ. ಇಲ್ಲಿ ಕೇವಲ ಕಪ್ಪು ಬಣ್ಣದ ವಸ್ತ್ರಗಳು ಮಾತ್ರ ಶನಿದೇವರ ಕಾರಕತ್ವವಲ್ಲ, ಹಳೆಯ ವಸ್ತ್ರಗಳು, ಹರಿದ ವಸ್ತ್ರಗಳು ಸಹ ಶನಿದೇವರ ಕಾರಕತ್ವದಲ್ಲಿಯೇ ಬರುತ್ತವೆ. ಹಾಗೂ ಕೇವಲ ಕಪ್ಪು ಬಣ್ಣದ ವಸ್ತುಗಳು ಮಾತ್ರ ಅಲ್ಲ, ತುಂಬಾ ಹಳೆಯ ವಸ್ತುಗಳು, ತುಂಬಾ ಹಳೆಯ ಪದಾರ್ಥಗಳು ಏನಿದೆ ಇವೆಲ್ಲವೂ ಸಹ ಶನಿದೇವರ ಕಾರಕತ್ವದಲ್ಲಿಯೇ ಬರುತ್ತವೆ. ಇಲ್ಲಿ ಭಗವಾನ್ ಶಿವನಂತೆ ತಪಸ್ಸು, ಏಕಾಂಗಿತನ, ಸದಾ ಧ್ಯಾನದಲ್ಲಿ ಇರುವಂಥದ್ದು, ವೈರಾಗ್ಯ ಇವೆಲ್ಲವೂ ಸಹ ಶನಿದೇವರಲ್ಲೂ ಸಹ ನಾವು ಕಾಣಬಹುದು. ಆದ ಕಾರಣ ಭಗವಾನ್ ಶಿವ ಹಾಗೂ ಶಿವನಿಗೆ ಸಂಬಂಧಪಟ್ಟಂತೆ ದೇವಾಲಯಗಳು, ಮಂದಿರಗಳನ್ನು ನಾವು ಶನಿದೇವರಿಂದ ಕಾಣಬಹುದು. ಜ್ಯೋತಿಷದಲ್ಲಿ ನಾವು ಶನಿದೇವರನ್ನ ನಪುಂಸಕ ಗ್ರಹ ಅಂತ ಹೇಳ್ತೇವೆ. ಯಾಕೆ ನೋಡಿ, ಇಲ್ಲಿ ಶನಿದೇವರು ಮಾನಸಿಕವಾಗಿ ವೈರಾಗಿಯಾಗಿದ್ದು ಇಲ್ಲಿ ಅವರಿಗೆ ಯಾವುದೇ ಒಂದು ವಿಷಯಗಳ ಬಗ್ಗೆ ಆಸಕ್ತಿ ಇಲ್ಲ. ವಿಷಯ ಅಂದ್ರೆ ಯಾವುದೇ ಒಂದು ಇಂದ್ರಿಯ ಆಸಕ್ತಿಗಳಿಲ್ಲ ಅನ್ನೋದು. ಆದ ಕಾರಣ ಶನಿದೇವರನ್ನ ನಾವು ಜ್ಯೋತಿಷದಲ್ಲಿ ನಪುಂಸಕ ಗ್ರಹ ಅಂತ ಹೇಳ್ತೇವೆ. ರಾಶಿ ಕುಂಡಲಿಯಲ್ಲಿ ಶನಿದೇವರು ಕುಂಭ ರಾಶಿ ಹಾಗೂ ಮಕರ ರಾಶಿಯ ಅಧಿಪತಿಗಳಾಗಿರ್ತಾರೆ. ಇಲ್ಲಿ ಮಕರ ರಾಶಿ ಅನ್ನೋದು ರಾಶಿ ಕುಂಡಲಿಯಲ್ಲಿ ಹತ್ತನೇ ಭಾವ ಆಗಿರುತ್ತೆ. ಹತ್ತನೇ ಭಾವದಿಂದ ನಾವು ಯಾವುದೇ ಜಾತಕನ ಕರ್ಮಗಳ ಬಗ್ಗೆ ಮಾತನಾಡ್ತೇವೆ. ಕೇವಲ ಜಾತಕನು ತನ್ನ ಜೀವನೋಪಾಯಕ್ಕಾಗಿ ಅವಲಂಬನೆ ಆಗಿರುವಂತಹ ಕರ್ಮವಲ್ಲ, ಎಲ್ಲ ಬಗೆಯ ಕರ್ಮಗಳನ್ನ ನಾವು ಹತ್ತನೇ ಮನೆಯಿಂದ ಹತ್ತನೇ ಭಾವದಿಂದ ನಾವು ಕಾಣ್ತೇವೆ. ಆದ ಕಾರಣ ಇಲ್ಲಿ ಕರ್ಮಕಾರಕ ಶನಿಯಾಗಿರ್ತಾನೆ ಹಾಗೂ ಶನಿದೇವ ಕರ್ಮಕ್ಕೆ ಅಧಿಪತಿಯಾಗಿರ್ತಾನೆ ಅನ್ನೋದು. ಹಾಗೂ ಕುಂಭರಾಶಿ, ಇದು ರಾಶಿ ಕುಂಡಲಿಯಲ್ಲಿ ಹನ್ನೊಂದನೇ ಭಾವ. ಹನ್ನೊಂದನೇ ಭಾವ ರಾಶಿ ಕುಂಡಲಿಯ ಲಾಭಸ್ಥಾನವಾಗಿರುತ್ತೆ. ಮನುಷ್ಯ ಅಥವಾ ಜಾತಕ ಯಾವ ಬಗೆಯ ಕರ್ಮಗಳನ್ನ ಮಾಡ್ತಾನೆ ಆ ಬಗೆಯ ಲಾಭಗಳನ್ನ ಆತ ಪಡ್ಕೊಳ್ತಾನೆ. ಇನ್ನು ಸೂರ್ಯ, ಚಂದ್ರ ಹಾಗೂ ಮಂಗಳರನ್ನ ಶನಿದೇವರು ಶತ್ರುಗಳಂತೆ ಕಾಣ್ತಾರೆ. ಇಲ್ಲಿ ಗಮನಿಸಿ, ಸೂರ್ಯ ಹಾಗೂ Shani ತಂದೆ ಮಗ, ಸೂರ್ಯ ತಂದೆ, ಶನಿದೇವರು ಮಗ. ಇವರು ಅಪ್ಪ ಮಕ್ಕಳಾದರೂ ಸಹ ಇವರಲ್ಲಿ ವೈರತ್ವ ಇದೆ, ಅದನ್ನು ನಾವು ಗಮನಿಸಬೇಕು. ಇನ್ನು ಶುಕ್ರ ಹಾಗೂ ಬುಧರನ್ನ ಶನಿದೇವರು ಮಿತ್ರರಂತೆ ಕಾಣ್ತಾರೆ ಹಾಗೂ ಶನಿದೇವರು ಬೃಹಸ್ಪತಿಯನ್ನ ಅಂದ್ರೆ ಗುರುವನ್ನ ಸಮಾನರಾಗಿ ಕಾಣ್ತಾರೆ. ಅಂದ್ರೆ ಅವರ ಬಳಿ ಯಾವುದೇ ಒಂದು ವೈರತ್ವವಾಗ್ಲಿ ಅಥವಾ ಸ್ನೇಹವಾಗ್ಲಿ ಇಲ್ಲ. ಇವಿಷ್ಟು ಶನಿದೇವರ ಕಾರಕತ್ವಕ್ಕೆ ಸಂಬಂಧಿಸಿದ ಹಾಗೆ ಒಂದಷ್ಟು ಮಾಹಿತಿ. ಧನ್ಯವಾದಗಳು.